ಸರ್ವಾನುಮತದಿಂದ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಕೆಲವು ಪತ್ರಿಕೆಯಲ್ಲಿ ಬಂದಿದೆ, ಇನ್ನೂ ಅಧಿಕೃತವಾದಂಥ ಹೇಳಿಕೆ ಬಂದಿಲ್ಲ. ಮೊದಲನೇದಾಗಿ ಇಂಡಿ ಘಟಬಂಧನ ಅಥವಾ ಗಮಂಡಿ ಘಟಬಂಧನ ಅಸ್ತಿತ್ವ ಎಲ್ಲಿದೆ ತೋರಿಸ್ಲಿಕ್ಕಷ್ಟ ಫೋಟೋ ಅಪ್. ಅದು ಫೋಟೋ ಅಪ್ ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಜಗಳ ನಡೆದಿದೆ, ನಿನ್ನೆ ಅವರು ಹಾಜರಾಗಿಲ್ಲ. ಯು ಪಿಯಲ್ಲಿ ಜಗಳ ನಡೆದಿದೆ, ಆ ನಂತರ ವೆಸ್ಟ್ ಬೆಂಗಾಲ್ದಲ್ಲಿ ನಡೆದಿದೆ, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ, Delhi ಯಲ್ಲಿ ಬಂದು ಕೈ ಕೈ ಹಿಡ್ಕೊಂಡಿದ್ದಾರೆ. ಅಲ್ಲಿ ವೇಣುಗೋಪಾಲ್ ಯಾರು ಈ ಗಮಂಡಿ ಘಟಬಂಧನದ ಮೀಟಿಂಗದಲ್ಲಿ ಇರ್ತಾರೆ, ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ಕಮ್ಯುನಿಸ್ಟ್ ಸರ್ಕಾರ ನಮ್ಮ ಮೇಲೆ ಅನ್ಯಾಯ ಮಾಡ್ತಾಯಿದೆ, ಅತ್ಯಾಚಾರ ಮಾಡ್ತಾಯಿದೆ, ನಮ್ಮ ಕಾರ್ಯಕರ್ತರನ್ನ ಹೊಡಿತಾ ಇದ್ದಾರೆ, ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕ್ತಾಯಿದ್ದಾರೆ, ಈ ಸರ್ಕಾರ ಎಷ್ಟು ಬೇ ಬೇಗ ಕಿತ್ತಿ ಹಾಕ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ಬೇಗ ಕಿತ್ತಿ ಹಾಕ್ಬೇಕಂತ. ಯಾರು ಘಟಬಂಧನ ಮಾತಾಡ್ತಾ ಇದ್ದೀರಿ ನೀವು? ನಿಮ್ಮ ನಿಮ್ಮಲ್ಲೇ ತಾಳಿಲ್ಲ ಮೇಳಿಲ್ಲ. ಅದಕ್ಕೆ ಯಾವುದು ಮನೆ ಮುರುಕು ಘಟಬಂಧನ ಅದು. ಆ ಮನೆ ಮುರುಕ ಘಟಬಂಧನಕ್ಕೆ
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಬ್ಬ ಪಾಪ ರಾಹುಲ್ ಗಾಂಧಿ ಅದು ಆದರೆ ನಾಳೆ ಸೊತ್ತ ಸೋಲ್ತದೆ ಅನ್ನೋದು ಗ್ಯಾರಂಟಿ ಇದೆ. ತಮ್ಮ ಮೈ ಮೇಲೆ ಬರಬಾರ್ದು, ಗಾಂಧಿ ಫ್ಯಾಮಿಲಿ ಮೇಲೆ ಬರಬಾರ್ದು ಅಂಥೇಳಿ ಖರ್ಗೆ ಅವರನ್ನು ಒಂದು ಬಲಿ ಕೊಡುವಂಥ ಒಂದು ಪ್ರಯತ್ನ ಇದೆ.
ಮಮತಾ ಬ್ಯಾನರ್ಜಿ ಸರ್, ಮಮತಾ ಬ್ಯಾನರ್ಜಿ ನಿತೀಶ್ ಕುಮಾರ್ ಕೋಆರ್ಡಿನೇಟರ್ ಮಾಡಿದ್ರೆ ನಾನು ಹೊರಗೆ ಬರ್ತೀನಿ ಇಂಡಿಯಾ ಒಕ್ಕೂಟಿಂದ ಅಂತ.
ಯಾರು ನೋಡ್ರಿ ಅಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ತಾಳಿಲ್ಲ ಮಳಿಲ್ಲ. ಒಬ್ಬರು ನಿತೀಶ್ ಕುಮಾರ್ ಮಾಡಿದರೆ ಹೊರಗೆ ಬರ್ತೀವಿ ಅಂತಾರೆ, ಒಬ್ಬರು ಕಾಂಗ್ರೆಸ್ ಮಾಡಿದರೆ ಹೊರಗೆ ಬರ್ತೀವಿ ಅಂತ ಹೇಳ್ತಾರೆ. ಮಮತಾ ಬ್ಯಾನರ್ಜಿ ಹಾಜರಾಗಿಲ್ಲ. ಯಾವ ಸ್ಥಿತಿಗೆ ಬಂದಾರ ಕಾಂಗ್ರೆಸ್ದವ್ರು ಅಂತಂದ್ರೆ, ನನಗೆ ಇತ್ತೀಚೆಗೆ ಒಬ್ಬ ಕಾಂಗ್ರೆಸ್ ಪಾರ್ಟಿಯ ಪ್ರಮುಖ ನಾಯಕರು ಸಿಕ್ಕಿದ್ದಾರೆ. ಹೆಸರು ಹೇಳೋದಿಲ್ಲ, ವೈಯಕ್ತಿಕ ಮಾತುಕತೆಗಳಲ್ಲಿನ ಹೆಸರು ಹೇಳಬಾರದು. ಇತ್ತೀಚೆಗೇನು ಪಾರ್ಲಿಮೆಂಟು ಮುಗೀತು ಒಂದು ಹದಿನೈದು ದಿವಸದ ಹಿಂದೆ. ಆ ಪಾರ್ಲಿಮೆಂಟದ ಸಂದರ್ಭದಲ್ಲಿ ಒಬ್ಬರು ಭಾಳ ಪ್ರಮುಖ ನಾಯಕರು ಸಿಕ್ಕಿದರು. ಅವ್ರು ಹೇಳಿದರು, ಉತ್ತರ ಪ್ರದೇಶದಲ್ಲಿ ಎರಡು ಸೀಟ್ ಕೊಡಲಿ ನಮ್ಗೆ. ಉತ್ತರ ಪ್ರದೇಶದಲ್ಲಿ ಎಷ್ಟು ಎಂಬತ್ತು
ಎಂಬತ್ತೆಂಟು
ಎಂಬತ್ನಾಲ್ಕು ಎಂಬತ್ನಾಲ್ಕು ಸೀಟಿದೆ, ಎಂಬತ್ನಾಲ್ಕರಲ್ಲಿ ಎರಡು ಕೊಡಲಿ, ನಾವು ಅಲಯನ್ಸ್ ಮಾಡ್ಕೋತೀವಿ ಅಂದರೆ ಯಾವ ಪರಿಸ್ಥಿತಿಗೆ ಬಂದದ್ದು ಕಾಂಗ್ರೆಸ್. ಆ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರನ್ನ ಈಗ ಇದರದ್ದು ಬಲಿಕಾ ಬಕರ ಮಾಡಲಿಕ್ಕೆ ಮಾಡಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿನ ಮಾಡಿದ್ರೆ ಅಂತ ತಿಳ್ಕೊರಿ, ಸೋಲೋದಂತೂ ಗ್ಯಾರಂಟಿ. ನಮ್ಮ ಜಗ್ಗೇಶ್ವರ ಭಾಷೆಯೊಳಗೊಳದ್ರೆ ಡಮಾರ್ ಅನ್ನೋದು ಗ್ಯಾರಂಟಿ. ಡಮಾರ್ ಅಂದಾಗ ಪಾಪ ಇವ್ರನ್ನ ಒಂದು ಬಲಿ ಕೊಡೋದಕ್ಕೆ ಒಂದು ಪ್ರಯತ್ನ.
ಸರ್, ಭಾರತ್ ಜೋಡೋ ಭಾರತ್.